ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
Get up and make. See there, back side. Hey, who's that? First standard. Sit down. Stand.
ವಿದ್ಯಾಸಂಸ್ಥೆ ಮುಖ್ಯ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ದಿನ ನಮ್ಮ ಶಾಲೆಯಲ್ಲಿ ಪೊಂಗಲನ್ನು ಮಾಡ್ತಾ ಇದ್ದೀವಿ. ಈ ಪೊಂಗಲ್ ಮಾಡೋದು ಏನಕ್ಕಪ್ಪ ಅಂತಂದರೆ, ನಮ್ಮ ಹಳೆ ನೆನಪುಗಳನ್ನೆಲ್ಲ ಕಳೆದುಕೊಂಡ್ಬಿಟ್ಟು ಹೊಸ ಒಂದು ಇದಕ್ಕೆ ಜೀವನಕ್ಕೆ ನಾವು ಕಾಲಿಡ್ತಾ ಇದ್ದೀವಿ ಈ ಸಂಕ್ರಾಂತಿಯಿಂದ. ಮತ್ತು ಈ ಹಳೆ ನೆನಪುಗಳು ಅನ್ನೋದು ಕಷ್ಟ ಸುಖ ಎರಡು ಒಂದೇ ನಾಣ್ಯದ ಎರಡು ಮುಖಗಳಾಗಿ ನಾವು ಸ್ವೀಕಾರ ಮಾಡ್ತೀವಿ. ಈ ಎರಡು ಸ್ವೀಕಾರ ಮಾಡಿದಂತಹದ್ದನ್ನು ನಾವು ಹೊಸ ಈ ಜೀವನದಲ್ಲಿ ಆ ನೋವುಗಳನ್ನೆಲ್ಲ ಮರೆತು ಹೊಸ ಇದರಲ್ಲಿ ಸಂತೋಷವನ್ನೇ ತುಂಬಲಿ ಅಂತ ನಮ್ಮ ಶಾಲಾ ಆಡಳಿತ ಮಂಡಳಿಯಿಂದ ಎಲ್ಲ ವಿದ್ಯಾರ್ಥಿಗಳು ಅಡ್ವಾನ್ಸ್ ಆಗಿ ಪೊಂಗಲ್ ಅಂತ ಸೆಲೆಬ್ರೇಟ್ ಮಾಡಿ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.
ಯಾರಾದ್ರೂ ಫೋನ್ ಬಂದ್ರೆ ಹೊಡೆದಾಕ್ಬಿಡ್ತೀನಿ. ಒಂದು ಚೂರು ಫೋನ್ ಬರಬಾರ್ದು.
ಎಲ್ಲರಿಗೂ ನಮಸ್ಕಾರ.
ಫಸ್ಟ್ ನಮ್ಮ ಹೊಸ ವರ್ಷದ ಸಂಕ್ರಾಂತಿ ಹಬ್ಬ, ಭೋಗಿ ಹಬ್ಬ ಇವತ್ತು. ಈ ಭೋಗಿ ಹಬ್ಬ ನಾವು ಪ್ರತಿ ವರ್ಷನೂ ಇದೇ ಥರ ಮಕ್ಕಳನ್ನೆಲ್ಲ ಕೂರಿಸ್ಬಿಟ್ಟು ಎಲ್ಲ ಇಲ್ಲಿ ಒಂಥರ ಹಬ್ಬದ ವಾತಾವರಣದಲ್ಲಿ ನಾವು ಮಾಡ್ತಾ ಇರ್ತೀವಿ ಪ್ರತಿ ವರ್ಷನೂ. ಇವತ್ತು ಹೊಸ ಹಬ್ಬ, ಇನ್ನು ಮುಂದೆ ಇದು ಫಸ್ಟ್ ಹಬ್ಬ, ಆಮೇಲೆ ಶಿವರಾತ್ರಿ, ಆಮೇಲೆ ಯುಗಾದಿ. ಸೊ ಜನವರಿ ಆದಮೇಲೆ ಫಸ್ಟ್ ಹಬ್ಬ ನಮಗೆ ಹೊಸ ವರ್ಷದ ಹಬ್ಬ. ಈ ಹೊಸ ವರ್ಷದಲ್ಲಿ ಹಳೆ ನೆನಪುಗಳೆಲ್ಲ ಹೋಗಿ ಹೊಸ ನೆನಪುಗಳು ಈ ವರ್ಷದಲ್ಲಿ ಎಲ್ಲ ಖುಷಿ ಖುಷಿಯಾಗಿ ಒಳ್ಳೆ ದೇವರು ಅವರಿಗೆಲ್ಲ ಆಯುಷ್ವಾರೋಗ್ಯ ಕೊಡಲಿ ಅಂದ್ಬಿಟ್ಟು ಎಲ್ರಿಗೂ ನಾವು ಈ ಒಂದು ಹಬ್ಬ, ಭೋಗಿ ಹಬ್ಬದ ದಿವಸ ನಾವು ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ. ಮೂರು ಮಾತು ಸಾಕು.
ನಮ್ಮ ಶಾಲೆಯಲ್ಲಿ ಬರೀ ಪಾಠನೇ ಅಂತ ಅಲ್ದಿರ ಒಂದು ಇದು ಕೊಡಬೇಕು, ಮಕ್ಕಳಿಗೆಲ್ಲ ಒಂದು ಖುಷಿ ಕೊಡಬೇಕು ಅಂತ ಇದ್ರ ಮುಖಾಂತರವಾಗಿ ನಮ್ಮ ಟೀಚರ್ಸು, ನಮ್ಮ ಮಕ್ಕಳು ಎಲ್ಲರೂ ಇದರಿಂದ ಖುಷಿ ಪಡ್ತಾರೆ ಅಂತೇಳಿ ಈ ಕಾರ್ಯಕ್ರಮಗಳನ್ನ ರೂಪಿಸ್ಕೊಂಡಿದ್ದೀವಿ. ಮತ್ತು ಇಲ್ಲೆಲ್ಲರೂ ನಮ್ಮ ಟೀಚರ್ಸ್ ಎಲ್ಲ ತುಂಬ ಕೋಪ್ರೇಷನ್ ಮಾಡ್ತಾರೆ. ಅದೇ ರೀತಿ ಮಕ್ಕಳು ಕೋಪ್ರೇಷನ್ ಮಾಡ್ತಾರೆ ಮತ್ತು ಪೇರೆಂಟ್ಸು ಕೋಪ್ರೇಷನ್ ಮಾಡ್ತಾರೆ. ನಮ್ಗೆ ಈ ಥರ ಮಾಡೋದ್ರಿಂದ, ಬರೀ ಕ್ಲಾಸ್ ರೂಮಲ್ಲೇ ಕೂತ್ಕೊಂಡು ಪಾಠ ಕೇಳೋದ್ರಿಂದ, ಈ ಥರ ವಾತಾವರಣದಲ್ಲಿ ಬಂದು ಈ ಥರ ಮಾಡಿ ಮಕ್ಕಳೆಲ್ಲ ಖುಷಿ ಪಡೋದೇ ನಮಗೊಂದು ದೊಡ್ಡ ಖುಷಿಯಾಗಿದೆ ಈ ಥರ ಮಾಡೋದು. ಮತ್ತು ನೀವೆಲ್ಲ ಬಂದಿದ್ದೀರಾ, ನಿಮಗೆಲ್ರಿಗೂ ಪೂರ್ಣ ವಂದನೆಗಳು ಎಲ್ರಿಗೂ.
ಒಂದೆರಡು ಮಾತು.
ಶುಭಾಶಯಗಳು. ಭೋಗಿ ಹಬ್ಬ ಅಂದರೆ ಎಲ್ಲ ಒಂದು ಹೊಸ ಜೀವನಕ್ಕೆ ಕಾಲಿಡುವಂಥದ್ದು. ಹಳೆದನ್ನೆಲ್ಲ ಮರೆತು ನಾವು ಹೊಸ ಜೀವನದಲ್ಲಿ ಕಾಲಿಡೋಣ ಅಂತ ಈ ಒಂದು ಭೋಗಿ ಹಬ್ಬನ. ಅಂದರೆ ಬೆಳಗ್ಗೆ ಬೇಗ ಎದ್ದು, ಇದು ಅರ್ಲಿ ಮಾರ್ನಿಂಗ್ ಬೇಗ ಎದ್ಬಿಟ್ಟು, ಒಂದು ಹಳೆ ಮನೇಲಿ ಇರುತ್ತಲ್ಲ, ಆ ಹಳೆ ಒಂದು ವಸ್ತುಗಳೆಲ್ಲ ಹಾಕಿ ಸುಡ್ತಾರಲ್ವ, ಅದೇನಕ್ಕೆ ಅಂದರೆ ಮನೆಯಲ್ಲಿ ಒಂದು ಹಳೆ ನೆಗೆಟಿವ್ ಎಲ್ಲ ಹೋಗ್ಬಿಟ್ಟು ಹೊಸ ಇದು ಬರಲಿ ಅಂತ ಹೇಳ್ಬಿಟ್ಟು ಈ ಒಂದು ಭೋಗಿ ಹಬ್ಬ. ಅದೇ ರೀತಿ ನಮ್ಮ ಸ್ಕೂಲಲ್ಲೂ ಅಷ್ಟೇ, ಈ ಒಂದು ಹೊಸ ಒಂದು ಇದು ತುಂಬಲಿ, ಒಂದು ಎಲ್ಲ ಒಂದು ಒಳ್ಳೆ ಒಂದು ನಮ್ಮ ಟೀಚರ್ಸ್ಗೆಲ್ಲ ಒಂದು ಒಳ್ಳೆಯ ಒಂದು ಭೋಗಿ ಹಬ್ಬ ದಿನ ಒಂದು ಒಳ್ಳೆ ಮನಸ್ಸು ಬಂದು ಒಂದು ಒಳ್ಳೆ ಇದು ಬರಲಿ ಅಂತ ಹೇಳ್ಬಿಟ್ಟು ಭೋಗಿ ಹಬ್ಬ ಖುಷಿ ಖುಷಿಯಾಗಿ ಎಲ್ಲ ಭೋಗಿ ಹಬ್ಬ.
ಖುಷಿ ಖುಷಿಯಾಗಿರ್ಲಿಲ್ಲ.
ಮತ್ತೆ ನಮ್ಮ ಇದಕ್ಕೆಲ್ಲ ನಮ್ಮ ಟೀಚರ್ಸು ಆಗಲಿ, ನಮ್ಮ ಸ್ಟೂಡೆಂಟ್ಸು ಎಲ್ಲ ಒಳ್ಳೆ ಸಪೋರ್ಟ್ ಆಗಿ, ಎಲ್ಲ ನಮ್ಮ ಟೀಚರ್ಸು ಎಲ್ಲ ರೀತಿಯಲ್ಲೂ ಇವತ್ತು ಬೆಳಗ್ಗೆ ಎದ್ದು ಬಂದು ಇಲ್ಲೂ ಏನೇ ಡೆಕೋರೇಷನ್ ಆಗಲಿ, ಇನ್ನೊಂದಾಗಲಿ ಇನ್ನೊಂದಾಗಲಿ, ಏನು ಒಂದು 5 ಪೊಂಗಲ್ಲು ಮಾಡಿ, ನಮಗಿಂತ ಮುಂಚೆ ನಾವು, ನಿಮಗಿಂತ ಮುಂಚೆ ನಾವು ಅಂತ ಹೇಳ್ಬಿಟ್ಟು ಮಾಡಿ ತುಂಬ ಸಂಭ್ರಮದಿಂದ ಮಾಡಿದ್ದಾರೆ. ಇವತ್ತು ನಮಗೆ ಒಂದು ಸ್ವಲ್ಪ ಒಂಥರ ಖುಷಿ ಆಗುತ್ತದೆ ನಮ್ಮ ಸ್ಕೂಲು. ಯಾವತ್ತೂ ನಾವು ಇದೇ ಥರ ಮಾಡ್ತಾ ಇದ್ವಿ. ಮತ್ತೆ ಅದೇ ಥರ ನಮ್ಮ ಟೀಚರ್ಸ್ನೂ ಅಷ್ಟೇ ಒಳ್ಳೆ ಹಾರ್ಡ್ ವರ್ಕ್ ಮಾಡ್ತಾರೆ. ನಮ್ಮ ಸ್ಕೂಲಲ್ಲಿ ಪ್ರತಿ ವರ್ಷನೂ 100% ರಿಸಲ್ಟ್ ತರ್ತಾ ಇದ್ವಿ. ಸುಮಾರು ಇವತ್ತಿಗೆ 23 ವರ್ಷ ಆಗಿ 24 ವರ್ಷ ಬಿದ್ದಿದೆ ನಮ್ಮ ಸ್ಕೂಲು. ನಾವು ಇನ್ನು 27, 28ಗೆ ಸಿಲ್ವರ್ ಜೂಬ್ಲಿ ಮಾಡ್ತಾ ಇದ್ದೀವಿ. ಸೊ ಅದರಿಂದ ನಮಗೆ ಎಲ್ಲ ರೀತಿಯಲ್ಲೂ ನಮ್ಮ ಟೀಚರ್ಸು ಸಪೋರ್ಟ್ ಮಾಡ್ತಾರೆ, ಹಾರ್ಡ್ ವರ್ಕ್ ಮಾಡ್ತಾರೆ. ಈ ಸುತ್ತಮುತ್ತಲು ಎಲ್ಲೇ ಸುಮಾರು ಒಂದು 50 ವಿಲೇಜ್ಗಳಲ್ಲಿ ನಮ್ಮ ಹುಡುಗರು ಬರ್ತಾ ಇದ್ದಾರೆ ನಮ್ಮ ಸ್ಕೂಲ್ಗೆ. ಸೊ ಎಲ್ಲ ಊರುಗಳಲ್ಲಿ ಒಂದು ಒಳ್ಳೆ ರೆಸ್ಪಾನ್ಸ್ ಇದೆ, ಒಳ್ಳೆ ವಿದ್ಯಾಭ್ಯಾಸ, ಶ್ವೇತಾ ಸ್ಕೂಲು ಒಳ್ಳೆ ವಿದ್ಯಾಭ್ಯಾಸ ಇದೆ ಅಂತ ಹೇಳ್ಬಿಟ್ಟು ಎಲ್ರಿಗೂ ಮನವರಿಕೆ ಆಗಿದೆ. ಸೊ ಅದೇ ರೀತಿ ನಾವು ಪ್ರತಿ ವರ್ಷನೂ ಇದಾಗಲಿ, ಇನ್ನೊಂದು ನೆಕ್ಸ್ಟು ಸರಸ್ವತಿ ಪೂಜೆ ಮಾಡ್ತೀವಿ ಫೆಬ್ರವರಿ ತಿಂಗಳಲ್ಲಿ. ಆವಾಗ ಸಿಂಪಲ್ ಆಗಿ ಮಾಡ್ತೀವಿ. ಅಂದರೆ ನಾವು ಪ್ರತಿ ವರ್ಷ ಇಲ್ಲ ಸರಸ್ವತಿ ಪೂಜೆ ಸಿಂಪಲ್ ಆಗಿ ಮಾಡ್ತೀವಿ. ಆನ್ಯುವಲ್ ಡೇ ಈ ಸಲ ಹತ್ರ ನಿಯರೆಸ್ಟ್ ಇರೋದ್ರಿಂದ, ಹತ್ರ ಇರೋದ್ರಿಂದ ಸಿಲ್ವರ್ ಜುಬ್ಲಿ 27, 28 ಮಾಡ್ತೀವಿ. ಮತ್ತೆ ಗ್ರ್ಯಾಂಡಾಗಿ ತುಂಬ ಚೆನ್ನಾಗಿ ಮಾಡ್ತೀವಿ. ಮತ್ತೆ ಇನ್ನೂ ಹೊಸ ವರ್ಷ ಇನ್ನೊಂದು ಈ ವರ್ಷ ನಮ್ಮಲ್ಲಿ ಒಂಥರ ಬುಕ್ಸು LKG to ಫೋರ್ತ್ವರೆಗೂ ICSE books ಥರ ತರಿಸಿದ್ದೀವಿ. ಒಳ್ಳೆ ಅವರು ಪ್ರತಿಯೊಬ್ಬರು ಬೆಂಗಳೂರಿಂದ ಬಂದವರು ಇಲ್ಲಿ ಟೀಚರ್ ಅವರೇ ಬಂದು ಇಲ್ಲಿ ಕೋಚಿಂಗ್ ಕೊಡ್ತಾರೆ. ಟೀಚರ್ಸ್ಗೆ ಯಾವ ಥರ ಮಾಡಬೇಕು, ಮಕ್ಕಳಿಗೆ ಯಾವ ಥರ ಇದು ಮಾಡಬೇಕು, ಯಾವ ಥರ ಇಲ್ಲಿ ಪ್ರಿಪೇರ್ ಮಾಡಬೇಕು ಅಂತ ಬುಕ್ಸು ಇವರು ಕೊಟ್ಟಿರೋರೇ ಬಂದು ಇಲ್ಲಿ ಪ್ರತಿ ತಿಂಗಳಿಗೆ ಒಂದ್ಸಲ ಬಂದು ಅವ್ರು ಯಾವ ಥರ ಮಾಡ್ತಾ ಇದ್ದೀರಾ ನಿಮ್ಮ ಪೊಸಿಷನ್. ಇವತ್ತು ನಮ್ಮ ಟ್ರೈನಿಂಗಲ್ಲಿ ನಮ್ಮ ಸ್ಕೂಲು ಇಡೀ ನಮ್ಮ ಇದರಲ್ಲಿ ಆ ಬುಕ್ಸ್ ಎಲ್ಲಿ ಸಪ್ಲೈ ಮಾಡ್ತಾರೆ ಈ ದೇಶದಲ್ಲಿ, ಅದು ನಮಗೆ 26ನೇ ಪ್ಲೇಸಲ್ಲಿದೆ ನಮ್ಮ ಸ್ಕೂಲ್. ಇಡೀ ಸುಮಾರು ಸ್ಕೂಲ್ಗಳಲ್ಲಿ ಕೊಟ್ಟಿದ್ದಾರೆ. ಅಂದರೆ ಲೀಡು ಲೀಡ್ ಥರ ಲೀಡ್ ಗ್ರೂಪ್ ಅಂತ ಹೇಳ್ಬಿಟ್ಟು ಬುಕ್ಸು ಇದು, ಅದು ನಮ್ದು 26ನೇ ಸ್ಥಾನದಲ್ಲಿದೆ. ನೆಕ್ಸ್ಟು ಇನ್ನೊಂದು ಇದರಲ್ಲಿ ಮೊನ್ನೆ ಇನ್ನು ನೆಕ್ಸ್ಟ್ ನಾವು ಒಂದು 15-20ರೊಳಗಡೆ ಆ ರೇಂಜ್ ಬರ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು ಈ ಮೂಲಕ ಈ ಭೋಗಿ ಹಬ್ಬದ ದಿವಸ ನಮ್ಮ ಪತ್ರಕರ್ತರಿಗೂ ನಿಮಗೆಲ್ಲ ನಮ್ಮ ವಂದನೆಗಳು ತಿಳಿಸ್ತಾ, ನಮ್ಮ ಸ್ಕೂಲ್ ಇನ್ನೂ ಸ್ವಲ್ಪ ಡೆವಲಪ್ ಆಗಬೇಕು ಅಂತ ಹೇಳ್ಬಿಟ್ಟು ನಮ್ಮ ಒಳ್ಳೆ ರಿಸಲ್ಟ್ ಕೊಡ್ತಾ ಇದ್ದೀವಿ. ಆದರೆ ನಮ್ಮ ಜನಗಳು ಒಂಥರ ಯಾರು ಏನಾದರೂ ಹೇಳಿದ್ರೆ ಅದು ನಂಬ್ತಾರೆ ಹೊರತು ಎಜುಕೇಷನ್. ಇವತ್ತು ನೋಡಿ, ನಮ್ಮ ಸ್ಕೂಲ್ ನಮ್ಮೂರಲ್ಲೇ ಸುಮಾರು ಇಬ್ಬರು ಡಾಕ್ಟರ್ಗಳಾಗಿದ್ದಾರೆ. ಫ್ರೀ ಸೀಟ್ ಸಿಕ್ಕಿದೆ ಇಬ್ಬರಿಗೂ. ಗೌರ್ಮೆಂಟ್ ಸೀಟು ಇಬ್ಬರು ಮಕ್ಕಳಿಗೂ ಫ್ರೀ ಸೀಟ್ ಸಿಕ್ಕಿದೆ. ಒಂದು ಪ್ರಿಯಾದರ್ಶಿನಿ, ಒಂದು ಪೂಜಾ, ಮತ್ತೊಂದು ಸಂಜಯ್. ಮತ್ತು ಕಡಗೂರಲ್ಲಿ ಆ ಹುಡುಗಿ ಹೆಸರೇನು? ಕಡಗೂರು.
Bhogi plus Pongal. Tomorrow we cannot stay here with the children because they also should enjoy with their parents. So today our school, Shweta English Higher Primary School, we are celebrating. Every year we are celebrating on Bhogi Day, Bhogi plus Pongal. This is the festival of harvest. We pray for the Lord Sun and people enjoy with the colorful dresses and making sweet pongals, and we be here very joyfully, and all our teachers, HM sir, secretary ma'am, and us secretary sir, everyone will participate in this, and they make this function a grand success, and children also enjoy, and they will be celebrating this function tomorrow at their homes. Sir, thank you, sir.
Working in SBS school, that is Shweta Vidya Samsthe. So past 10 years I'm working here. This year we started like a smart class, which is like a lead class, which is very smart, and we need not to do any hard work. It's a very smart work. Each and every class from UKG till 4th standard we have in a television, which we broadcast the telecast with that, and we show all the projects, and the classes also will go by with the lead only. It's a very smart, and every children will get attract, and each activities we have in the classes, lesson wise we have activities. So all the lesson wise we cover up with activities. With activities they learn each and everything, which is very important. We cover up in that, and they start to learn in that, and they are very enthusiastic. The children are very happy whenever they do activities, and children are admired. Even the parents' feedback we got, We do like LLC, that's learned, confident comes out from the students. So each and every month we have some activities like Kuturgalam project and whatever it may be, Ganitam, English activity, EVS activity, everything we done by in our school itself. So this year we have taken a challenge. Definitely it comes in a very good output result, I think so. So I'll be coordinate with this, myself and Prabha ma'am. So it's a very good, now it's good, it's going on good also. It's a CBSE syllabus. Let it be all the best for the upcoming year. Thank you.